ಒಂದೆಡೆ ಕೆಲ ಸಮಯದಿಂದ ಭಾರತ ತನ್ನ ಅಂತಾರಾಷ್ಟ್ರೀಯ ವಹಿವಾಟಿಗೆ ಅಮೆರಿಕನ್ ಡಾಲರ್ ಬದಲು ಭಾರತದ ರೂಪಾಯಿಯ ಮೂಲಕ ಪಾವತಿಸುವುದರೊಂದಿಗೆ ಡಾಲರ್ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡ್ತಾ ಇದೆ. ಮತ್ತೊಂದೆಡೆ ತನ್ನ ಚಿನ್ನದ ಖಜಾನೆಯನ್ನ ಸಹ ಹೆಚ್ಚು ಮಾಡ್ಕೊಳ್ತಾ ಇದೆ. ಇದರ ಕುರಿತು ಸಂಪೂರ್ಣ ವರದಿಯನ್ನ ನೋಡ್ತಾ ಹೋಗೋಣ. ದಶಕಗಳ ಕಾಲ ಜಾಗತಿಕ ಆರ್ಥಿಕತೆಯ ರಾಜನಾಗಿದ್ದ ಅಮೆರಿಕನ್ ಡಾಲರ್ ಈಗ ಮಹತ್ವದ ಸವಾಲುಗಳನ್ನ ಎದುರಿಸ್ತಾ ಇದೆ. ಹೌದು, ಪ್ರತಿ ಕೇಂದ್ರ ಬ್ಯಾಂಕಿನ ವಿದೇಶಿ ವಿನಿಮಯ ಖಜಾನೆಯಲ್ಲಿ ಅತ್ಯಂತ ಸುರಕ್ಷಿತ ಸ್ವತ್ತುಗಳೆಂದು ಪರಿಗಣಿಸಲ್ಪಟ್ಟಿದ್ದ ಡಾಲರ್ ಬಾಂಡ್ಗಳ ಮೇಲಿನ ಐತಿಹಾಸಿಕ ವಿಶ್ವಾಸ ಕುಸಿತಾ ಇದೆ. ಜಗತ್ತಿನ ಕೇಂದ್ರ ಬ್ಯಾಂಕುಗಳು ಈಗ ಡಾಲರ್ನ ಭದ್ರತೆಗಿಂತ ಹೆಚ್ಚಾಗಿ ಚಿನ್ನದ ಹೊಳಪನ್ನ ನಂಬೋದಕ್ಕೆ ಶುರು ಮಾಡಿದೆ. ಅದಕ್ಕೆ ಈ ವಿಶ್ವಾಸಾರ್ಹತೆಯ ಬದಲಾವಣೆಗೆ ಮೂರು ಪ್ರಬಲ ಕಾರಣಗಳಿವೆ. ಡಾಲರ್ನ ಸುರಕ್ಷತೆಯ ಬಗ್ಗೆ ಜಾಗತಿಕ ಹಣಕಾಸು ವಲಯದಲ್ಲಿ ಸಂಶಯಗಳು ಹೆಚ್ಚಾಗಲು ಪ್ರಮುಖವಾಗಿ ಕೆಲವೊಂದು ಅಂಶಗಳು ಕಾರಣವಾಗಿದೆ. ದಾಖಲೆ ಮಟ್ಟದ ಸಾಲದ ಸುನಾಮಿ. ಅಮೆರಿಕದ ರಾಷ್ಟ್ರೀಯ ಸಾಲ ಗಗನಕ್ಕೇರಿದೆ. ಇಷ್ಟು ಬೃಹತ್ ಪ್ರಮಾಣದ ಸಾಲವನ್ನ ಅಮೆರಿಕ ನಿರ್ವಹಿಸುವ ಸಾಮರ್ಥ್ಯದ ಬಗ್ಗೆ ಹಾಗೂ ಡಾಲರ್ನ ದೀರ್ಘಕಾಲೀನ ಸ್ಥಿರತೆಯ ಬಗ್ಗೆ ಜಾಗತಿಕ ಹೂಡಿಕೆದಾರರಲ್ಲಿ ಗಂಭೀರ ಪ್ರಶ್ನೆಗಳು ಎದ್ದಿವೆ. ಸಾಲದ ಹೊರೆ ಹೆಚ್ಚಾದಂತೆ ಕರೆನ್ಸಿಯ ಮೌಲ್ಯದ ಕುರಿತು ಆತಂಕ ಸಹಜವಾಗಿ ಹೆಚ್ಚಾಗುತ್ತೆ. ಕೊಳ್ಳುವ ಶಕ್ತಿ ಕುಗ್ಗಿಸುತ್ತಿರುವ ಹಣದುಬ್ಬರ ಪ್ರಮುಖ ಕಾರಣವಾಗಿದೆ. ಅಮೆರಿಕಾದಲ್ಲಿನ ಅತಿಯಾದ ಹಣದುಬ್ಬರ ಕೇಂದ್ರ ಬ್ಯಾಂಕುಗಳು ಸಂಗ್ರಹಿಸಿರುವ ಡಾಲರ್ ಮೀಸಲುಗಳ ನಿಜವಾದ ಕೊಳ್ಳುವ ಶಕ್ತಿಯನ್ನ ದಿನದಿಂದ ದಿನಕ್ಕೆ ಕಡಿಮೆ ಮಾಡ್ತಾ ಇದೆ. ಡಾಲರ್ಗಳನ್ನ ಸಂಗ್ರಹಿಸಿಡುವುದರಿಂದ ಅವುಗಳ ಮೌಲ್ಯ ಕಾಲಾನಂತರದಲ್ಲಿ ಕುಗ್ತಾ ಇದ್ರೆ ಆ ಮೀಸಲನ್ನ ಇಟ್ಟುಕೊಳ್ಳುವ ಆಕರ್ಷಣೆ ಕಡಿಮೆಯಾಗ್ತಾ ಇದೆ. ಇದರ ಜೊತೆಗೆ ಅತ್ಯಂತ ಅಪಾಯಕಾರಿ ಮತ್ತು ನಿರ್ಣಾಯಕ ಬೆಳವಣಿಗೆ ಯಾವುದು ಅಂತ ನೋಡೋದಾದ್ರೆ, ಉಕ್ರೇನ್ ಯುದ್ಧದ ಸಮಯದಲ್ಲಿ ಪಾಶ್ಚಿಮಾತ್ಯ ರಾಷ್ಟ್ರಗಳು ರಷ್ಯಾದ ಅಪಾರ ಪ್ರಮಾಣದ ಡಾಲರ್ ಮೀಸಲನ್ನ ಕ್ಷಣ ಮಾತ್ರದಲ್ಲಿ ಸ್ಥಗಿತಗೊಳಿಸಿದವು. ಈ ನಿರ್ಧಾರ ಇಡೀ ಜಗತ್ತಿಗೆ ಒಂದು ಸ್ಪಷ್ಟ ಸಂದೇಶವನ್ನ ರವಾನಿಸಿತು. ನಿಮ್ಮ ಹಣ ಡಾಲರ್ಗಳಲ್ಲಿ ಇದ್ರೆ ರಾಜಕೀಯ ಪರಿಸ್ಥಿತಿಗಳು ಬದಲಾದಾಗ ಅದು ನಿಮಗೆ ಲಭ್ಯವಿಲ್ಲದೆ ಹೋಗಬಹುದು. ಈ ಘಟನೆ ಜಾಗತಿಕವಾಗಿ ವಿಶ್ವಾಸದ ಸಮಸ್ಯೆಯನ್ನ ಹುಟ್ಟುಹಾಕ್ತು. ಅನೇಕ ರಾಷ್ಟ್ರಗಳು ತಮ್ಮ ಆಸ್ತಿಯ ಸುರಕ್ಷತೆಯ ಬಗ್ಗೆ ಮರುಚಿಂತನೆ ಮಾಡಲು ಪ್ರಾರಂಭಿಸಿದವು. ಈ ನಿಟ್ಟಿನಲ್ಲಿ ಭಾರತ ಮುನ್ನೆಚ್ಚರಿಕೆಯೊಂದಿಗೆ ರಣತಂತ್ರವನ್ನ ರೂಪಿಸ್ತಾನೆ ಇದೆ. ಭಾರತ ಯಾವಾಗಲೂ ಸ್ವತಂತ್ರ ವಿದೇಶಾಂಗ ನೀತಿಯನ್ನ ಅನುಸರಿಸುವ ಪ್ರಮುಖ ಜಾಗತಿಕ ಶಕ್ತಿ. ಇಂತಹ ದೇಶಕ್ಕೆ ಯಾವುದೇ ಒಂದು ಕರೆನ್ಸಿಯ ಮೇಲೆ ಅತಿಯಾಗಿ ಅವಲಂಬಿತವಾಗುವುದು ಭೂರಾಜಕೀಯ ಅಪಾಯಗಳನ್ನ ಆಹ್ವಾನಿಸಿದ ಹಾಗೆ. ರಷ್ಯಾದ ವಿರುದ್ಧದ ನಿರ್ಬಂಧಗಳ ಪಾಠವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದ್ರೆ RBI ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಿದೆ. ಹೌದು, ಡಾಲರ್ ಸಂಪೂರ್ಣವಾಗಿ ಸುರಕ್ಷಿತವಲ್ಲ. ಯಾಕಂದ್ರೆ ರಾಜಕೀಯ ಬಿಕ್ಕಟ್ಟುಗಳು ಅಥವಾ ಯುಎಸ್ ನೀತಿಗಳಲ್ಲಿನ ಹಠಾತ್ ಬದಲಾವಣೆಗಳು ನಮ್ಮ ವಿದೇಶಿ ವಿನಿಮಯ ಮೀಸಲಿಗೆ ಅನಿರೀಕ್ಷಿತ ಅಪಾಯಗಳನ್ನ ತರಬಲ್ಲವು. ಆದರೆ ಇದಕ್ಕೆ ವಿರುದ್ಧವಾಗಿ ಚಿನ್ನವು ಅಸ್ಪೃಶ್ಯ ಎಂದು ಯಾವುದೇ ದೇಶ ಅಥವಾ ಸಂಸ್ಥೆ ಒಂದು ಬಟನ್ ಒತ್ತುವ ಮೂಲಕ ನಿಮ್ಮ ಚಿನ್ನದ ಆಸ್ತಿಯನ್ನು ನಿರ್ಬಂಧಿಸಲು ಅಥವಾ ಸ್ಥಗಿತಗೊಳಿಸಲು ಸಾಧ್ಯವಿಲ್ಲ. ಅದು ನಿಮ್ಮ ದೇಶದ ಭೌತಿಕ ಆಸ್ತಿಯಾಗಿ ಶಾಶ್ವತವಾಗಿ ಉಳಿಯುತ್ತೆ. ಈ ಕಾರಣದಿಂದಾಗಿ ಆರ್ಬಿಐ ತನ್ನ ವಿದೇಶಿ ವಿನಿಮಯ ಮೀಸಲನ್ನ ವೈವಿಧ್ಯಗೊಳಿಸಲು ಯುದ್ಧೋಪಾದಿಯಲ್ಲಿ ಚಿನ್ನವನ್ನ ಖರೀದಿಸ್ತಾ ಇದೆ. ಇದು ಕೇವಲ ಒಂದು ಹಣಕಾಸು ನಿರ್ಧಾರವಲ್ಲ, ಬದಲಿಗೆ ಭೌಗೋಳಿಕ ರಾಜಕೀಯ ಅಪಾಯಗಳ ವಿರುದ್ಧ ಭಾರತದ ರಾಷ್ಟ್ರೀಯ ಸುರಕ್ಷತಾ ಕಾರ್ಯತಂತ್ರದ ಭಾಗವಾಗಿದೆ. ಆರ್ಬಿಐನ ಚಿನ್ನದ ಖರೀದಿ ಪ್ರವೃತ್ತಿಯು ಇತ್ತೀಚಿನ ವರ್ಷಗಳಲ್ಲಿ ನಿರಂತರವಾಗಿದೆ. ಈ ನಡೆ ಕೇವಲ ಆಸ್ತಿ ಮೌಲ್ಯದ ರಕ್ಷಣೆಗಾಗಿ ಮಾತ್ರವಲ್ಲದೆ ಭಾರತದ ದೀರ್ಘಕಾಲೀನ ಆರ್ಥಿಕ ಮಹತ್ವಾಕಾಂಕ್ಷೆಯ ಭಾಗವಾಗಿದೆ. ಪ್ರಸ್ತುತ ಭಾರತದ ಮೀಸಲುಗಳಲ್ಲಿ ಚಿನ್ನದ ಪಾಲು ಇತರ ಪ್ರಮುಖ ದೇಶಗಳಿಗಿಂತ ಕಡಿಮೆ ಇದೆ. ಅನೇಕ ಮುಂದುವರೆದ ಆರ್ಥಿಕತೆಗಳು ತಮ್ಮ ಮೀಸಲಿನಲ್ಲಿ 20% ಇಂದ 70% ರಷ್ಟು ಚಿನ್ನವನ್ನ ಇಟ್ಟುಕೊಂಡಿವೆ. ಭಾರತವು ಈ ಪಾಲನ್ನ ನಿಧಾನವಾಗಿ ಹೆಚ್ಚಿಸ್ತಾ ಇದೆ. ಹೆಚ್ಚಿನ ಚಿನ್ನದ ಮೀಸಲು ಇರೋದ್ರಿಂದಾಗಿ ಆಗುವ ಪ್ರಯೋಜನಗಳು ಏನು ಅಂತ ನೋಡೋದಾದ್ರೆ, ಭಾರತವು ರೂಪಾಯಿಯನ್ನ ಜಾಗತಿಕ ವ್ಯಾಪಾರದಲ್ಲಿ ಹೆಚ್ಚು ಸ್ವೀಕಾರಾರ್ಹವಾಗುವಂತೆ ಮಾಡಲು ಶ್ರಮಿಸ್ತಾ ಇದೆ. ಬಲವಾದ ಚಿನ್ನದ ಬೆಂಬಲವು ರೂಪಾಯಿಯ ಸ್ಥಿರತೆಯ ಬಗ್ಗೆ ವಿದೇಶಿ ವ್ಯಾಪಾರ ಪಾಲುದಾರಿಕೆಗೆ ಹೆಚ್ಚಿನ ವಿಶ್ವಾಸ ನೀಡುತ್ತೆ. ಹೆಚ್ಚು ಚಿನ್ನ ಅಂದ್ರೆ ರೂಪಾಯಿಯ ಮೇಲೆ ಹೆಚ್ಚು ವಿಶ್ವಾಸ ಮತ್ತು ಡಾಲರ್ ಮೇಲಿನ ಅವಲಂಬನೆ ಕಡಿಮೆ ಅನ್ನುವುದನ್ನ ಸೂಚಿಸುತ್ತೆ. ಇನ್ನು ಆರ್ಥಿಕ ಬಿಕ್ಕಟ್ಟಿನ ಸಮಯದಲ್ಲಿ ಚಿನ್ನ ದೇಶದ ಪ್ರಮುಖ ವಿಮಾ ಪಾಲಿಸಿಯಂತೆ ಕಾರ್ಯನಿರ್ವಹಿಸುತ್ತೆ. ಇದು ಭಾರತಕ್ಕೆ ಯಾವುದೇ ಬಾಹ್ಯ ಒತ್ತಡಕ್ಕೆ ಒಳಗಾಗದೆ ಸ್ವತಂತ್ರ ಆರ್ಥಿಕ ನಿರ್ಧಾರಗಳನ್ನ ತೆಗೆದುಕೊಳ್ಳಲು ಶಕ್ತಿ ನೀಡುತ್ತೆ. ಅದಕ್ಕೆ ಚೀನಾಕ್ಕೆ ತನ್ನ ಯುವಾನ್ ಕರೆನ್ಸಿಯನ್ನ ಬೆಂಬಲಿಸಲು 5,000+ ಟನ್ಗಳಷ್ಟು ಚಿನ್ನದ ಅಗತ್ಯವಿದೆ ಎಂದು ತಜ್ಞರು ಅಂದಾಜಿಸಿದ್ದಾರೆ. ಭಾರತದ ಆರ್ಥಿಕತೆಯ ಗಾತ್ರ ಮತ್ತು ಗುರಿಗಳನ್ನ ಪರಿಗಣಿಸಿ ನೋಡುವುದಾದ್ರೆ, ಆರ್ಬಿಐ ಕೂಡ ತನ್ನ ಚಿನ್ನದ ಸಂಗ್ರಹವನ್ನ ಪ್ರಸ್ತುತ ಇರುವ ಸುಮಾರು 2,100 ಟನ್ಗಳಿಂದ ಗಣನೀಯವಾಗಿ ಹೆಚ್ಚಿಸುವ ನಿರಂತರ ಕಾರ್ಯತಂತ್ರದಲ್ಲಿದೆ. ಇದು ಭಾರತದ ಆರ್ಥಿಕ ಭವಿಷ್ಯವನ್ನ ಡಾಲರ್ನ ಏರಿಳಿತಗಳಿಂದ ರಕ್ಷಿಸುವ ಮಹತ್ವದ ಹೆಜ್ಜೆ. ಡಾಲರ್ನ ಪ್ರಬಲ ಸ್ಥಾನ ಕುಸಿತಾ ಇದ್ದಂತೆ ಜಾಗತಿಕ ಹಣಕಾಸು ವ್ಯವಸ್ಥೆಯಲ್ಲಿ ಒಂದು ಸುರಕ್ಷಾ ಬದಲಾವಣೆ ಶುರುವಾಗಿದೆ. ಕೇಂದ್ರ ಬ್ಯಾಂಕುಗಳು ಇದೀಗ ಚಿನ್ನವನ್ನ ಕೇವಲ ಒಂದು ಐಷಾರಾಮಿ ಲೋಹವಾಗಿ ನೋಡ್ತಾ ಇಲ್ಲ, ಬದಲಾಗಿ ಇದನ್ನ ನಿಜವಾದ ಹಣಕಾಸು ಸುರಕ್ಷತೆಯ ಮಾನದಂಡವಾಗಿ ನೋಡ್ತಾ ಇದೆ. ಭಾರತೀಯ ರಿಸರ್ವ್ ಬ್ಯಾಂಕ್ನ ಚಿನ್ನದ ಖರೀದಿಗಳು ಜಾಗತಿಕ ಆರ್ಥಿಕತೆಯ ಬದಲಾಗ್ತಾ ಇರುವ ಡೈನಾಮಿಕ್ಸ್ಗೆ ಭಾರತ ಸಿದ್ಧವಾಗಿದೆ ಅನ್ನೋದನ್ನ ಸೂಚಿಸ್ತಾ ಇದೆ. ದೇಶದ ಆರ್ಥಿಕ ಸ್ಥಿರತೆಯನ್ನ ಬಲಪಡಿಸುವುದಕ್ಕೆ ಮತ್ತು ಡಾಲರ್ ಮೇಲಿನ ಅಪಾಯವನ್ನ ಕಡಿಮೆ ಮಾಡಲು ಚಿನ್ನವನ್ನ ಸಂಗ್ರಹಿಸುವುದು ಭಾರತಕ್ಕೆ ಸಮಯೋಚಿತ ಮತ್ತು ಅತ್ಯಗತ್ಯ ಕಾರ್ಯತಂತ್ರದ ನಡೆಯಾಗಿದೆ.